Hi friends.
Say hi to our YouTube channel. Hi, thank you.
ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ.
ಇದೇ ಗ್ಲಾಸ್ ಹೌಸ್, ಲಾಲ್ ಬಾಗಲ್ಲಿ ಇರುವಂತ ಗ್ಲಾಸ್ ಹೌಸ್ ಇದು. ಸೆಕ್ಯೂರಿಟಿ ಅವರು ವಿಡಿಯೋ ಮಾಡೋಕೆ ಬಿಡ್ತಿಲ್ಲ, ಹೋಗ್ರಿ ಹೋಗ್ರಿ ಅಂತವ್ರೆ. ಕೆಂಪೇಗೌಡ ಅವರು ಸ್ಥಾಪಿಸಿದಂತಹ ಗೋಪುರ.
ನೋಡಿ ಈಗ ಶಾರುಖ್ ಖಾನ್ ತರ ಅಂತ ಅಂದ್ಕೊಂಡು ಹಿಂಗೆಲ್ಲ ಕೈ ಎತ್ತಿ ಕೈ ಕೈ ಎತ್ತಿ ಯಾಮರ್ಸ್ತಾನೆ ತುಂಬಾ ಜನ ಹುಡುಗಿರ್ನ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ.
ಗಾಯ್ಸ್, ಮಳೆ ಮುಕ್ಳರೆ ಗಾಯ್ಸ್.
ಫ್ರೆಂಡ್ಸ್, ಲಾಲ್ ಬಾಗ್ ಎಲ್ಲ ನೋಡ್ಕೊಂಡು ಇವಾಗ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಅಲ್ಲಿ ಬಂದಿದ್ದೀವಿ ನೋಡೋಕಂತ. ಚಂದ್ರಯಾನ ತ್ರೀಯಲ್ಲಿ ಯೂಸ್ ಮಾಡಿದಂತಹ ಪ್ರಜ್ಞಾನ್ ರೋವರ್ ಮತ್ತೆ ವಿಕ್ರಮ್ ಲ್ಯಾಂಡರ್ ಅದ್ರ ಮಾಡಲ್ನ ಇಲ್ಲಿ ಇಟ್ಟಿದ್ದಾರೆ.
ಲಡ್ಡು ಮುತ್ತನ ಅವತಾರ ಈಗಿನ.
ನಮಸ್ತೆ ಗುರು, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ವಿಡಿಯೋಪ್ಪ ಅಂದರೆ, ಊರಿಂದ ನನ್ನ ತಮ್ಮಂದ್ರು ಬಂದಿದ್ದಾರೆ. ಅವ್ರ ಜೊತೆ ಬೆಂಗಳೂರಲ್ಲಿ ಫುಲ್ಲು ರೌಂಡ್ ಹೊಡಿತಿರೋದು. ಯಾವ್ಯಾವ ಪ್ಲೇಸ್ ಆಗುತ್ತೋ ಅಂತ ನೋಡೋಣ. ಒಂದು ಐದಾರು ಪ್ಲೇಸ್ ಅಂದ್ಕೊಂಡಿದ್ದೀವಿ. ಮಳೆ ಬಂದರೆ ಒಂದೆರಡು ಪ್ಲೇಸ್ ಆಗುತ್ತೆ, ಮಳೆ ಬರಲಿಲ್ಲ ಅಂದರೆ ಐದಾರು ಪ್ಲೇಸ್ನು ಕವರ್ ಆಗುತ್ತೆ. ಸೊ ತಡ ಮಾಡದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಬೆಂಗಳೂರಲ್ಲಿರುವಂತ ಲಾಲ್ ಬಾಗಲ್ಲಿ ಇದೀವಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಾನು ನಮ್ಮ ಫ್ರೆಂಡ್ ಯೂಟ್ಯೂಬರ್ ಇವನು, ಅವನ್ ಸಿಂಗರು.
ಹಿಂದೆ ಯಾರೋ ಅದು? ಏ ಏ ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಇವನ್ ಕಬಡ್ಡಿ ಪ್ಲೇಯರು. ನಾವು ನಾಲ್ಕು ಜನ ಸೇರಿ ಇವತ್ತು ಲಾಲ್ ಬಾಗ್ ನೋಡೋಣ ಅಂತ ಬಂದಿದ್ದೀವಿ. ಇಬ್ರು ಕೆಲಸ ಬಿಡಿಸ್ಕೊಂಡ್ಬಿಟ್ಟು ಇವತ್ತು ತುಂಬಾ ದಿನ ಆದ್ಮೇಲೆ ಊರಿ ಊರಿಂದ ಬಂದಿದೀವಿ ಬೆಂಗಳೂರಿಗೆ. ಅದಕ್ಕೆ
ತಗೊಂಡು ಅಂದ್ಕೊಂಡು ಹೋಗ್ಬಿಡ್ಬೇಕೀಗ.
ಅದಕ್ಕೆ ಹಂಗೆ ಬೆಂಗಳೂರೆಲ್ಲ ಸುತ್ತಾಡ್ಕೊಂಡ್ ಬರೋಣ ಅಂತ ಬಂದಿದ್ವಿ.
ಏನ್ ಮಾತಾಡ್ಬೇಕು
ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಸುಮ್ನೆ ಕ್ಯಾಮ್ರಾ ಹಿಡ್ಕೊಂಡು ಮಕ ಮಕ ನೋಡ್ತಾವನೆ ಗಾಯ್ಸ್. ಇಂಥವ್ರಿಗೆಲ್ಲ ಯೂಟ್ಯೂಬ್ ಅಲ್ಲಿ ಅವಕಾಶ ಕೊಡ್ಬೇಕು ನೀವು ಹೇಳಿ ಗಾಯ್ಸ್.
ನಾ ಒಬ್ನೇ ಮಾತಾಡಿದ್ರೆ ನಂಗೆ ಮಾತಾಡಕ್ ಅವಕಾಶ ಕೊಡ್ಲಿಲ್ಲ ಅಂತ ಇವಾಗ ಏನು ಹೇಳಲ್ಲ, ಅಲ್ಲಿ ಹೋಗಿ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಾದ್ಮೇಲೆ ಹೇಳ್ತಾರೆ. ಅದಕ್ಕೆ ಇವಾಗ್ಲೇ ಅವ್ರಿಗೆ ತೋರಿಸ್ತಿದ್ದೀನಿ, ಏನೋ ಮಾತಾಡ್ತಿಲ್ಲ ನೋಡಿ
ಗಾಯ್ಸ್. ನಾನಾದ್ರೆ ಮಾತಾಡ ನಿನ್ಗೆ ಉಗಿತಾನೆ ಇದೀನಿ ಅಟ್ಲೀಸ್ಟ್.
ನೋಡಿದ್ರೆ ಸಿಂಗರ್ ಮಾತಾಡು ಅಂದ್ರೆ ಅವ್ರ ಇವ್ರು ನೋಡ್ಕೊಂಡ್ ಬ ಇವಾಗ ಒಂದ್ ಹಾಡ್ ಆಡ್ತಾನ ನೋಡ್ರಿ.
ನೀ ಹಾಡಾಡ. ಕಣ್ಣು ಮಾರಿ ಕರಿತನ, ಕಣ್ಣು ಮಾರಿ ಕರಿತನ, ನೋಡು ನ ಮುಂದಿಂದ ನೀ ಹಚ್ಚಲಾಕ ಬರ್ತಾಳೆ.
ಹಾಡು ಹಾಡು.
ಇರಿ ಗಾಯ್ಸ್, ಬರ್ತಾ ಇಲ್ಲ ಇರಿ ಗಾಯ್ಸ್, ಗಂಟ್ಲೆ ಸಿಕ್ಕಾಕೊಂಡಿದ್ದೆ.
ಈಗ ನಾಲ್ಕನೇ ಮನೇಲಿ ಇದ್ದಾನೆ, ಏಳನೇ ಮಾಡಿಲ್ ಹೋಗಿ ಆಡ್ತಾನ ಇವ.
ಹಾಯ್ ಗೈಸ್, ನಾವು our foreign ladies and babes are coming here.
ಓ, ಅದೇನದು? ಅಬ್ಬಾಬಾಬಾಬಾಬಾ, ಒಂಚೂರು ಝೂಮ್ ಹಾಕಿ, ಝೂಮ್ ಹಾಕಿ.
Yeah, hi. Please say to we are vlogging your channel and I say, excuse me, say hi to our YouTube channel.
Hi.
Hi, thank you.
ಬರೀ ಇಂಥದೆಯಾ.
ಹಾಯ್ ಗಾಯ್ಸ್, ಈಗ ನಮ್ಮ ಲಾಲ್ಬಾಗ್ ಅಲ್ಲಿ ನಾಯಿ ನಾಗಣ್ಣ ಮಲ್ಗೋರಲ್ಲಿ ಇಷ್ಟ ದಿನ ಲಾಲ್ಬಾಗ್ ಅಲ್ಲಿ ಅವ್ರ ಜೀವನ ಚರಿತ್ರೆನ ಕೇಳ್ಕೊಂಬರೋಣ ಬನ್ನಿ. Turn the camera guys. Hi guys. Sir, ಇಷ್ಟ ದಿನ ನೀವು ಲಾಲ್ಬಾಗ್ ಅಲ್ಲಿ ಇದ್ರಿ, ನಿಮ್ ಜೀವನ ಇಲ್ಲಿರೋದು ಹೆಂಗಿತ್ತು?
ಹಾ,
ಅಯ್ಯ ಸರ್ ಬನ್ನಿ ಸರ್ ಇಲ್ಲಿ, ಸರ್ ವೈರಲ್ ಐತಿರ ಬನ್ನಿ ಸರ್ ಇಲ್ಲಿ.
ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಲಾಲ್ಬಾಗ್ ಅಲ್ಲಿ ಹೂವಿನ ಉದ್ಯಾನವನ ಏನಪ್ಪಾ ಸ್ಪೆಷಲ್ ಅಂದ್ರೆ ಇಲ್ಲಿ ಪ್ರತಿ ವರ್ಷ ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ಆಗಸ್ಟ್ ಹದಿನೈದಕ್ಕಿಂತ ಮುಂಚೆ ಒಂದ್ ವಾರ ಮುಂಚೆನೆ ಆ, ಲಾಲ್ಬಾಗ್ ಅಲ್ಲಿ ಫ್ಲವರ್ ಶೋ ಇರುತ್ತೆ.
ಆಗಸ್ಟ್ ಡೆಕೋರೇಷನ್
ಫ್ಲವರ್ ಶೋ ಡೆಕೋರೇಷನ್ ಇವಾಗೆಲ್ಲ ತಯಾರಿ ಮಾಡ್ತಿದ್ದಾರೆ. ಇದೆಲ್ಲ ಹೌದು.
ಇದೆ, ಗ್ಲಾಸ್ ಮನೆ
ಹ್ಮ್ ಇದೇ ಗ್ಲಾಸ್ ಹೌಸ್, ಲಾಲ್ಬಾಗ್ ಅಲ್ಲಿ ಇರುವಂತ ಗ್ಲಾಸ್ ಹೌಸ್ ಇದು.
ಕರ್ರೆ.
ಇವಾಗೆಲ್ಲ ಒಳಗಡೆ ಎಲ್ಲ ಡೆಕೋರೇಟ್ ಮಾಡ್ತವ್ರೆ, ಒಳಗಡೆ ಹೋಗಕ್ ಬಿಡಲ್ಲ ಅನ್ಸುತ್ತೆ. ನೋಡಿ ಅಲ್ಲಿ ನೋಡ್ತಿರ್ಬೋದು.
ಆಗಸ್ಟ್ ಹದಿನೈದು.
ಸ್ವತಂತ್ರ ದಿನಾಚರಣೆಗೆಲ್ಲ ಒಳ್ಳೆ ಫುಲ್ ಜೋರಾಗಿ ಡೆಕೋರೇಷನ್ ಮಾಡಿರ್ತಾರೆ. ಎಲ್ಲ ರೆಡಿ ಮಾಡ್ತವ್ರೆ ಇವಾಗ. ಆ, ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಫ್ಲವರ್ ಡೆಕೋರೇಷನ್ ಮಾಡ್ತವ್ರೆ. ಇನ್ನೊಂದ್ ವಾರ ಬಿಟ್ಟು ಸೆಕ್ಯೂರಿಟಿ ಅವರು ವಿಡಿಯೋ ಮಾಡಕ್ ಬಿಡ್ತಿಲ್ಲ, ಹೋಗ್ರಿ ಹೋಗ್ರಿ ಅಂತವ್ರೆ. ಆದ್ರೂ ಮಾಡ್ತಿದೀವಿ. ಆ,
ನೋಡಿ ಗಾಯ್ಸ್, ವಾಚ್ಮ್ಯಾನ್ ವಿಡಿಯೋ ಮಾಡಕ್ ಬಿಡ್ತಾ ಇಲ್ಲ.
ಹಾ,
ಎಲ್ಲ ಮಸ್ತಾಗಿ ವಿಡಿಯೋ ಮಾಡ್ತವ್ರೆ,
ಇವ್ರು ನೋಡಿ ಗಾಯ್ಸ್, ಚಂಗ್ಲಿ ಚೈನೀಸ್ಗಳು.
ಒಳ್ಳೆ ಫೋಸ್ ಕೊಡ್ತವ್ರೆ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಡೆಕೋರೇಷನ್ ಅಂತಾನೆ ಹೂವು ಎಲ್ಲ ತಂದಿಟ್ಟವ್ರೆ, ಮಸ್ತಾಗೈತೆ ಹೂಗಳು ಮಾತ್ರ.
ಇದರಲ್ಲಿ ಬೆಟ್ಟದ ಹೂವು ಅಂತ ಯಾವ್ದು ನೋಡಿ ಹುಡುಕಿ ಕಮೆಂಟ್ ಮಾಡಿ.
ಇದ್ರಲ್ಲಿ ಯಾವ್ದಾದ್ರು ಹೂವು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಅದನ್ನ.
ಫ್ಲವರ್ ಬಾಯ್ ನೋಡಿ ಅಲ್ಲೇ
ಇಲ್ಲೇನ್ ಗೋಪುರ ಕಾಣ್ತಿದೆಯಲ್ಲ, ಅದ್ರ ಬಗ್ಗೆ ನಮ್ಮ ಫ್ರೆಂಡ್ ಇನ್ಫಾರ್ಮೇಶನ್ ಕೊಡ್ತಾನೆ.
ವಿವೇಕಾನಂದ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ.
ಅದೇ ನೋಡ್ತಿದ್ದೀರಲ್ಲ, ಅದು ಅದು ಟೋಟಲ್ಲು ಕೆಂಪೇಗೌಡವರು ನಾಲ್ಕು ದಿಕ್ಕಲ್ಲಿ ಹಾಕಿದ್ರು ಅದನ್ನ. ಇದನ್ ಬಿಟ್ಟು ಬೆಂಗಳೂರು ಆಚೆಗೆ ಹೋಗಲ್ಲ ಅಂತ. ಇವಾಗ ನೋಡಿದ್ರೆ ಅದನ್ನು ಮೀರಿ ಬೆಂಗಳೂರು ಆಚೆಗೆ ಬೆಳೆದಿದೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಇರೋರ್ಗೆಲ್ಲ ಗೊತ್ತಿದೆ ಎಷ್ಟು ದೊಡ್ಡದು ಬೆಂಗಳೂರು ಅಂತ. ಸೊ ಅದನ್ನ ಹತ್ತಿರದಿಂದ ನೋಡೋಣ ಬರ್ರಿ ನಾವು.
ಇದೇ ನೋಡಿ ಕೆಂಪೇಗೌಡ ಅವರು ಸ್ಥಾಪಿಸಿದಂತಹ ಗೋಪುರ.
ನೋಡಿ ಗಾಯ್ಸ್, ನಮ್ ನಮ್ ದೋಸ್ತ ಫುಲ್ಲು ಫೀಲಿಂಗ್ ಅಲ್ಲಿ ಇರೋ ತರ ನಡ್ಕೊಂಡು ಹೋಯ್ತೀನಿ, ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು ನನ್ನ ಕೈಲಿ ವಿಡಿಯೋ ಫೋನ್ ಕೊಟ್ಟವನೆ.
ಫುಲ್ ಫೀಲಿಂಗ್.
ಹಿಂಗೆ ಹೇಳಿ ತುಂಬಾ ಜನ ಹುಡುಗಿರ್ ಲೈಫಲ್ಲಿ ಆಟ ಆಡ್ತಿದ್ದಾನೆ ಗಾಯ್ಸ್, ಯಾರು ಬೀಳ್ಬೇಡಿ. ನೋಡಿ ಗಾಯ್ಸ್, ಶಾರುಖ್ ಖಾನ್ ತರ ಅಂತ ಅಂದ್ಕೊಂಡು ಹಿಂಗೆಲ್ಲ ಕೈ ಎತ್ತಿ ಕೈ ಕೈ ಎತ್ತಿ ಯಾಮರ್ಸ್ತಾನೆ ತುಂಬಾ ಜನ ಹುಡುಗಿರ್ನ.
ನಾ ಸುಂದರವಾಗಿ ಹುಟ್ಟಿರೋದೇ ನನ್ ತಪ್ಪ.
ಹೋದಲ್ಲಿ ಬಂದಲ್ಲಿ ಎಲ್ಲ ಪ್ರಪೋಸ್ ಮಾಡ್ತಾರೆ, ಒಪ್ಕೊಂಡಿಲ್ಲ ಅಂದ್ರೆ ಸೂಸೈಡ್ ಮಾಡ್ಕೊಂತೀನಿ ಅಂತ ಎದುರಿಸ್ತಾರೆ. ನಾ ಸುಂದರವಾಗಿ ಹುಟ್ಟಿರೋದ ನನ್ ತಪ್ಪಾ?
ನೋಡಿ, ಇಂಥವ್ರನ್ನೆಲ್ಲ ಏನ್ ತಗೊಂಡ್ ನಡಿಬೇಕು ನೀವೇ ಕಮೆಂಟ್ ಮಾಡಿ ಗೈಸ್.
ನೋಡಿ, ಇವ್ರು ಯಾರ್ದೋ ಗಾಡಿ ಗೊತ್ತಿಲ್ಲ, ಸುಮ್ನೆ ಎತ್ಕೊಂಡು ಓಡಾಡ್ತಾವ್ ನೋಡಿ ಅವನು. ಅವ್ರು ನೋಡಿದ್ರೆ ಅಲ್ಲಿದಾರ್ ನೋಡ್ರಿ, ಆ ಅಂಕಲ್ ಅವ್ರದ್ ಗಾಡಿ ಅದು. ಒಂದ್ ರೌಂಡ್ ಅಂದ್ಬಿಟ್ಟು ಇಸ್ಕೊಂಡ್ ಹೋಗ್ತಾವ್ ನೋಡಿ.
वो दोनों टाइम ड्रॉप कर और टर्न नहीं हो रहा गाड़ी.
ಒಂದಿನ ಅದ್ ನೋಡ್ರಿ ಗಾಡಿ ಅವ್ರದೇನೆ, ಹೆಂಗ್ ಎತ್ಕೊಂಡು ಓಡ್ತಾವನೆ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ, ಇಳಿಗಲ್ಲ ಒಂಥರ ಇಲ್ಲೇ ವಾಟ್ಲ ಗಿಟ್ಲ ಒಯ್ದಾಡ್ತಾವಲ್ಲ.
ಬಾಯ್ ಬಾಯ್.
ಇವ್ರ ವಯಸ್ಸಲ್ಲಿ ಇವ್ರ ವಯಸ್ಸಲ್ಲಿ ನಮ್ಗೆ ಹೋಮ್ವರ್ಕ್ ಬಿಟ್ರೆ ಏನು ಮಾಡ್ತಿದ್ದಿಲ್ಲ.
ಜೀಪ್ ಕಾಣುತ್ತೆ.
ಆದ್ರೆ ಇವ್ರಿಗೆಲ್ಲ ಇವಾಗ್ಲೇ
Bye bye, ಟಾಟಾ.
ಎತ್ಕೊಂಡು ಹೋದಂಗ್ ಹೋಯ್ತಾ ಇದ್ವಿ.
ಏಯ್, ಅವ್ರು ಟಾಟಾ ಮಾಡ್ತಾರೆ, ಟಾಟಾ ಮಾಡ್ತಾರೆ.
ಇವ್ರಿಗೆಲ್ಲ ಇವಾಗ್ಲೇ ಎಲ್ಲ ಎಕ್ಸ್ಪ್ಲೋರ್ ಮಾಡಿಸ್ತವ್ರೆ. ಲಾಲ್ಬಾಗ್ ಎಲ್ಲ ಓಡಾಡ್ಬಿಟ್ಟು ಹೋಗ್ತಿದೀವಿ ಎಕ್ಸಿಟ್ ಕಡೆ, ಮತ್ತೆ ಬೇರೆ ಕಡೆ ಎಲ್ಲ ನಾವು ಹೋಗೋಣ ಅಂತ.
ಈ
ಇಲ್ಲೇ ಲಾಲ್ಬಾಗ್ ಸುತ್ತಮುತ್ತನೇ ತುಂಬಾ ಪ್ಲೇಸ್ಗಳಿದೆ ನೋಡಕ್ಕೆ. Cubbon park, Chinnaswamy stadium, Vidhana Soudha, high court ಇದೆಲ್ಲ ನೋಡಿದೀವಿ.
ಇಲ್ಲೇನಾರು ಮಳೆ ಬೀಳೋ ತರ ಮತ್ತೆ
ಬಟ್ ಇನ್ನೊಂದ್ಸಲಿ ಹೋಗ್ಬೇಕಂತ ಅಲ್ಲಿ ಅಲ್ಲಿಗೆಲ್ಲ ಹೋಗೋಣ ಅಂತ ಹೋಗ್ತಿದೀವಿ ಇವಾಗ. ಮಳೆ ಮಾಡ್ ಬೇರೆ ಆಗೈತೆ.
ಇಲ್ಲೇನಾರು ಗಾಳಿ ಹೊಡೆಯೋ ಟೈಮಲ್ಲಿ ಬಂದ್ರೆ ಗೋವಿಂದ ಮರ ಮರ ಬೀಳುತ್ತೆ ಗೊತ್ತಾಗಲ್ಲ.
ಗೋವಿಂದ, ಯಾವ ಟೈಮಲ್ಲಿ ಯಾವ ಮರ ಬೀಳತ್ತೆ ಹೇಳಕ್ಕಾಗಲ್ಲ.
ಒಂದ್ ಹಣೆ ಬರ ಇಲ್ಲೇ ಬರ್ದಿರ್ಬೋದು ದೇವ್ರು, ಗೊತ್ತಿಲ್ಲ. ಇನ್ನೊಂದು ಈ ಕಡೆ
ಲಾಲ್ಬಾಗ್ ಅಲ್ಲಿ ಮೈಸೂರು ಒಡೆಯರಾದಂತಹ ಚಾಮರಾಜ್ ಒಡೆಯರ್ ಅವರ ಪ್ರತಿಮೆ ಇದು.
ಲಾಲ್ಬಾಗ್ ಬೇಡ.
ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ
ಓಯ್ ಪಾಣಿ ಮಾಡ್ತೀನಿ.
ಹ್ಮ್ ಕೊಡತ್ತ ಪಾಣಿ.
ನೋಡಿ. ಲಾಲ್ಬಾಗ್ ನೋಡೋಣ ಅಂತ ಬಂದಿದೀವಿ, ಅಪರೂಪಕ್ಕೆ ಮಳೆ ಹಿಡ್ಕೊಂಡ್ಬಿಡ್ತು. ಇನ್ನು ಅರ್ಧನೂ ನೋಡಿಲ್ಲ ಕರೆಕ್ಟಾಗಿ. ಹನ್ನೆರಡು ಗಂಟೆ ಬಂದವರು, ಟೈಮ್ ಆಗ್ಲೇ ಎರಡು ಗಂಟೆ ಆಗಿದೆ. ಅಷ್ಟು ದೊಡ್ಡದಾಗೈತಿ ಇದು ನೋಡ್ಬೇಕಂದ್ರೆ.
ಗಾಯ್ಸ್, ಮಳೆ ಮುಕ್ಳರೆ ಗಾಯ್ಸ್.
ಮಳೆ ಬರ್ತಿರೋದಕ್ಕೆ ಇಲ್ಲಿ ಮರದ ಕೆಳಗಡೆ ನಿಂತಿದೀವಿ ನಾಲ್ಕು ಜನನು.
ಮಳೆ ಬರಕತ್ತೆ, ಮಳೆ ಬರಕ್ ಮಳೆ ಬಂದೇ ಬಿಡ್ತು, ಮಳೆ ಹೊಂಟದ.
ಮಳೆ ಬರ್ತಿದೆ, ಮಳೆ ಬರಾತೈತಿ, ಮಳೆ ಬರ್ಲಿಕತ್ತದ, ಮಳೆ ಬಂದೇ ಬಿಡ್ತ, ಮಳೆ ಹೊಂಟದ.
ಹದಿನೈದು ಇಪ್ಪತ್ತು ನಿಮಿಷ ನೋಡಿದ್ವಿ ಮಳೆ ಕಡಿಮೆ ಆಗ್ಬೋದೇನೋ ಅಂತ, ಬಟ್ ಇದು ಬಿಡ್ತಾನೆ ಇಲ್ಲ. ಅದಕ್ಕೆ ನಾವೇ ಮಳೆಯಲ್ಲೇ ಹೋಗ್ತಿದೀವಿ ಸುಮ್ಮನೆ ನಡ್ಕೊಂಡು. ಲಾಸ್ಟ್ ಇನ್ನೇನು ಎಕ್ಸಿಟ್ ಹತ್ರ ಇದ್ದೀವಿ.
ಎಕ್ಸಿಟ್ ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಏನೇನೋ ಮಾಡವ್ರೆ ಗೂಡು ತರ, ಅದ್ರಲ್ಲಿ ಹೋಗಿ ಸೇರ್ಕೊಳ್ಳೋಣ, ಹಕ್ಕಿಗಳು ಗೂಡಿಗೆ ಸೇರ್ದಂಗೆ. ಬನ್ನಿ ಹೋಗೋಣ ಅಲ್ಲಿಗೆ.
ಉಪೇಂದ್ರ ಫ್ಯಾನ್ ಇವನು, ಅದಕ್ಕೆ ಉಪೇಂದ್ರ ಸ್ಟೈಲಲ್ಲೇ ಮಾತಾಡ್ತಾನೆ.
ನಾನು
ಹಾ, ನಾನು ನಾನು ಲೋಕಲ್ಲು.
ನಾನು ಕಿರಿಕ್ ಕೀರ್ತನ್, ಪಕ್ಕ ಲೋಕಲ್ ಅಲ್ಲ. ಅವನ ಐಡಿ ಹೆಂಗ್ ಸೇವ್ ಮಾಡ್ಕೊಂಡಿದ್ದಾನೆ ಅಂದ್ರೆ ಕಿರಿಕ್ ಕೀರ್ತನ್ ಅಂತ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿ, ಸರ್ಚ್ ಮಾಡಿ, ಫಾಲೋ ಮಾಡಿ, ಇನ್ನು ಪ್ರೋತ್ಸಾಹ ಕೊಡಿ.
ಏ ಸಂಚಾರಿ ಸಂಚಾರಿ
YouTube channel Sanchari three sixty ಅಂತ, ಇನ್ಸ್ಟಾಗ್ರಾಮ್ ಐಡಿ ಒಂದು ಕಿರಿಕ್ ಕೀರ್ತನ್ ಅಂತ,
ತ್ರೀ ಸಿಕ್ಸ್ಟಿ ಸಂಚಾರಿಕರನ್ನೋದು ಸದ್ಯಕ್ಕೆ
ಇನ್ನೊಂದು ಸಂಚಾರಿ ತ್ರೀ ಸಿಕ್ಸ್ಟಿ ಅಂತಾನೆ ಇನ್ಸ್ಟಾಗ್ರಾಮ್ ಐತಂತೆ.
ಅದು ಪರ್ಸನಲ್ ಐಡಿ ಸಂಚಾರಿ ಮ- ಅಂತಾನೆ ಯೂಟ್ಯೂಬ್ ಚಾನಲ್ ಇದೆ, ಮತ್ತೆ ಇದು ಏನಪ್ಪ ಇನ್ಸ್ಟಾಗ್ರಾಮು ಇದೆ.
ಅದು ಪರ್ಸನಲ್, ಅದು
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹುಡುಗಿರ್ಗೋಸ್ಕರ ಕಿರಿಕ್ ಕೀರ್ತನ್ ಅಂತ ಒಂದು ಐಡಿ ಇಟ್ಕೊಂಡವನೆ. ಇನ್ನು ಟ್ರಾವೆಲಿಂಗ್ ಮಾಡ್ತಾನಲ್ಲ, ಅದಕ್ಕೆ ಸಂಚಾರಿ ತ್ರೀ ಸಿಕ್ಸ್ಟಿ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಕೊಂಡವನೆ. ಅದರಲ್ಲಿ ಹತ್ತತ್ರ ಒಂದ್
ಹಂಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡ್ಕೊಳ್ರಿ ಅಷ್ಟೇ.
ಒತ್ರಿ ಲೈಕ್ ನ, ಶೇರ್ ನ, ಕಮೆಂಟ್ ನ.
ಸ್ಟ್ರಾಂಗ್ ಆಗಿ ಒತ್ತಿ.
ಸಬಕಬರ್ ಸರಕಾರ ಸಬಕಬರ್.
ಕೊನೆಗೂ ಮಳೆ ಕಡಿಮೆ ಆಯ್ತು, ಇನ್ನ ಸ್ವಲ್ಪ ಸ್ವಲ್ಪ ಇದೆ. ಇವಾಗ ಬಂದ್ವಿ ಜಸ್ಟ್ ಹೊರಗಡೆ. ಇವಾಗ ಎಲ್ಲಾದ್ರೂ ಲೈಟ್ ಏನಾದ್ರು ತಿನ್ಕೊಂಡು ಬೇರೆ ಕಡೆ ಎಲ್ಲಾನು ಹೋಗ್ಬೇಕಂತ ಪ್ಲಾನ್ ಮಾಡ್ತಿದೀವಿ. ಬನ್ನಿ ಹೋಗೋಣ.
ಮುಂದೋಗಿ ಲೆಫ್ಟ್ ತಗೊಂಡು ಲೆಫ್ಟ್ ಹೊಡಿಬೇಕು.
ಆಯ್ತಾಯ್ತು.
ಒಂದ್ ಲೆಫ್ಟ್ ಹೆಚ್ಚಿಗೆ ಹೊಡೆದಿ ಸಮುದ್ರಕ್ಕೆ ಹೋಗಿ ಬಿಡ್ತೀವಿ ಲೇಪಿತ್ರಿಕೆ.
ಫ್ರೆಂಡ್ಸ್, Lal Bagh ಎಲ್ಲ ನೋಡ್ಕೊಂಡು ಇವಾಗ Vishweshwaraiah Museum ಅಲ್ಲಿ ಬಂದಿದೀವಿ ನೋಡೋಕೆ ಅಂತ.
ನಮ್ ಹಿಂದೆ ನೋಡ್ಬೋದು ನೀವು, ಒರಿಜಿನಲ್ ಪ್ಲೇನ್ ಇಂತ ಜೆಟ್ ಪ್ಲೇನ್ ಅದು.
ಒರಿಜಿನಲ್ ಪ್ಲೇನ್ ಅಂತೆ ಅದು.
ಒರಿಜಿನಲ್ ಅದು ಜಮಾನ್ದಲ್ಲಿ ಯೂಸ್ ಮಾಡಿರೋದು. ಇವಾಗ ಇಲ್ಲಿ ಎಲ್ಲಾರು ನೋಡ್ಲಿ ಅಂತ ಇಲ್ಲಿ ಇಕ್ಕಿದ್ದಾರೆ ನೋಡಿ. ಅದು ಹಂಗೆ ಮೇಲ್ ತಿರ್ಗ್ಸ್ ನೋಡಿದ್ರೆ ಇದು ಎಷ್ಟಲ್ಲಿ ಸ್ಥಾಪನೆ ಆಗಿರೋದು ಅನ್ನೋದು ಇದೆ ನೋಡ್ರಿ ಅಲ್ಲಿ ಮೇಲ್ಗಡೆ ಎಲ್ಲ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಇರೋದು, ಇವಾಗ ಎರಡ್ ಸಾವಿರದ ಇಪ್ಪತ್ತೈದು, ಡೈಮಂಡ್ ಜುಬ್ಲಿ ಇಯರ್.
ವಿಶ್ವೇಶ್ವರಯ್ಯ ಕೈಗಾರಿಕಾ ಮತ್ತು ತಾಂತ್ರಿಕ ವಸ್ತು ಸಂಗ್ರಹಾಲಯ.
ಬನ್ನಿ ಒಳಗೋಗೋಣ, ನುಗ್ರಿ ಎಲ್ಲರೂ ಇಲ್ಲಿಂದ.
ಬನ್ನಿ ಒಳಗಡೆ ಹೋಗೋಣ, ಹೆಂಗಿರುತ್ತೆ ನೋಡೋಣ. ಒಬ್ರಿಗೆ ನೂರು ರೂಪಾಯಿ ಟಿಕೆಟು, ಇಲ್ಲಿಂದ ಸ್ಟಾರ್ಟು. ಇದೇ ಎಂಟ್ರಿ. ನಾವು ನಾಲ್ಕು ಜನ ಇದ್ದೀವಿ. ನಾನ್ನೂರು ರೂಪಾಯಿ ತಗೊಂಡು ಕೊಟ್ಟರು ಒಂದು ಟಿಕ್ ನಾಲ್ಕು ಟಿಕೆಟ್. ಚಂದ್ರಯಾನ ತ್ರೀಯಲ್ಲಿ ಯೂಸ್ ಮಾಡಿದಂತಹ ಪ್ರಜ್ಞಾನ್ ರೋವರ್ ಮತ್ತೆ ವಿಕ್ರಮ್ ಲ್ಯಾಂಡರ್ ಅದ್ರ ಮಾಡಲ್ನ ಇಲ್ಲಿ ಇಟ್ಟಿದ್ದಾರೆ, ನೋಡ್ತಿರ್ಬೋದು. ಸೇಮ್ ಅದೇ ತರ ಮಾಡಿ ಎಜುಕೇಶನ್ ಪರ್ಪಸ್ ಅಂದ್ರೆ ಇಲ್ಲಿ ಜಾಸ್ತಿ ಎಲ್ಲ ಸ್ಟೂಡೆಂಟ್ಗಳು ಬರ್ತಾರೆ, ಅವ್ರಿಗೆಲ್ಲ ತಿಳಿಲಿ ಅಂತ ಅದರ ಒಂದು ಮಾಡಲ್ನ ಇಲ್ಲಿ ಮಾಡಿಟ್ಟಿದ್ದಾರೆ. ಮತ್ತೆ ಅದ್ರ ಬಗ್ಗೆನೂ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಇಲ್ಲಿ. ಮತ್ತೆ ಇಲ್ಲಿ ನೋಡ್ತಿರ್ಬೋದು ಪ್ರಜ್ಞಾನ್ ರೋವರ್ ಅದ್ರ ಮಾಡಲ್ನು ಇಲ್ಲಿ ಮಾಡಿಟ್ಟಿದ್ದಾರೆ. ಇಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಆವಾಗಿನ ಕಾಲದಲ್ಲೆಲ್ಲ ಟ್ರೈನ್ ಅಲ್ಲಿ, ಫ್ಲೈಟ್ ಅಲ್ಲಿ ಮತ್ತೆ ಹಡಗಲ್ಲಿ ಎಲ್ಲ ಬಳಸಿದಂತ ಎಲ್ಲ ಇಂಜಿನ್ಸ್ ನ ಇಲ್ಲಿ ಮಾಡಲಾಗಿ ಇಟ್ಟಿದ್ದಾರೆ.
ಎಲ್ಲ ಫೋಟೋ ತಕೊಳ್ತಾರ ನೋಡಿ. ವಾಟರ್ ಪವರ್ ಇಲ್ಲಿ ನೋಡ್ತಿರ್ಬೋದು, ನೀರಿಂದ ಕರೆಂಟ್ ನ ಹೇಗೆ ಉತ್ಪತ್ತಿ ಮಾಡ್ಬೋದಂತ ಇಲ್ಲಿ ತೋರಿಸಿದ್ದಾರೆ. ಅಲ್ಲಿ ನಮ್ಮ ಹುಡುಗ ಬಟನ್ ಪ್ರೆಸ್ ಮಾಡ್ತಾನೆ.
ಇಲ್ಲಿ ನೀರ್ ಬರುತ್ತೆ ನೋಡಿ ಇವಾಗ.
ಇಲ್ಲಿ ನೋಡ್ತಿರ್ಬೋದು ನೀರ್ ಬರ್ತಿದೆ ಇವಾಗ.
ಆ ಚಕ್ರ ತಿರುಗುತ್ತೆ.
ನೀರ್ ಬಂದಾಗ ಚಕ್ರ ತಿರುಗುತ್ತೆ,
ಲೈಟ್ ಲೈಟ್ ಲೈಟ್
ಕರೆಂಟ್ ಉತ್ಪಾದನೆ,
zoom zoom.
ಅಲ್ಲಿ ಕರೆಂಟ್ ಉತ್ಪತ್ತಿ ಆಗುತ್ತೆ ಅಲ್ಲಿ.
ಕರೆಂಟ್ ಕರೆಂಟ್ ಅವರೇ.
ಲಡ್ಡು ಮುತ್ತನ ಅವತಾರ ಈಗಿನ ಸಂಚಾರಿ ದೇವರ.
ತ್ರೀ ಡಿ ಶೋ ಅಂತ ಇದೆ. ಒಬ್ರಿಗೆ ನಲವತ್ತೈದು ರೂಪಾಯಿ ತಗೋತಿದ್ದಾರೆ ಟಿಕೆಟು. ಹೋಗ್ತಿದೀವಿ ಒಳಗಡೆ, ಹೆಂಗಿರುತ್ತೆ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಎಲ್ಲ ಸ್ಪೆಕ್ಟ್ರೋಲ್ ಕೊಟ್ಟವ್ರೆ. ಹದಿನೈದು ನಿಮಿಷ ಇರುತ್ತಂತೆ. ಯಾವ ರೀತಿ ಇರುತ್ತೆ ನೋಡೋಣ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ನಮ್ಮ ಹುಡುಗರು ಚಿಕ್ಕ ಮಕ್ಳ ತರ ಆಟ ಆಡ್ತವ್ರೆ. ಚಿಕ್ಕ ಮಕ್ಳಿಗೆ ಆಡಕಂತೂ ಬೆಸ್ಟ್ ಇದೆ ಇಲ್ಲಿ. ಇಲ್ಲಿ ನೋಡಿ ಒಂದ್ ಮಿಷಿನ್ ಇದೆ. ಇದು ನಾವು ಯಾವ್ಯಾವ ಗ್ರಹದಲ್ಲಿ ಯಾವ್ಯಾವ ಕೆಜಿ ಎಷ್ಟು ಕೆಜಿ ಇರ್ತೀವಿ ಅಂತ ತೋರಿಸ್ತಾ ಇದೆ. ನೋಡ್ತಿರ್ಬೋದು. ಭೂಮಿ ಮೇಲೆ ಐವತ್ತೆಂಟು ಕೆಜಿ ಇದ್ದೀನಿ.
ಜುಪಿಟರ್ ಅಲ್ಲಿ ನೂರ ಮೂವತ್ತೆಂಟು ಕೆಜಿ, ಯಾವ್ದು ಸ್ಟೋರ್ನಲ್ಲಿ ಐವತ್ಮೂರು, ವರ್ನಸ್ ಏನದು ಹೆಸರು ಗೊತ್ತಿಲ್ಲ, ನೆಪ್ಚೂನಲ್ಲಿ ಐವತ್ತೈದು, ಮೂನಲ್ಲಿ ಬರೀ ಒಂಬತ್ತೇ ಕೆಜಿ. ನಾವ್ ಇವಾಗ ಮಾಮೂಲಿ ಕೆಜಿ ಐವತ್ತೆಂಟು.
ಪ್ರೆಸೆಂಟ್ ಐವತ್ತೆಂಟು ಕೆಜಿ ಇದೆ ನೋಡ್ರಿ ನನ್ನ ವೆಯ್ಟ್ ಇವಾಗ. ಗಾಯ್ಸ್, ಮಿರರ್ ಮಜಾ ಅಂತ ಇದೆ ಇಲ್ಲಿ ಲಾಸ್ಟ್ ಫ್ಲೋರ್ ಅಲ್ಲಿ. ಅಲ್ಲಿ ಹೋಗ್ತಿದ್ವಿ ಒಳಗಡೆ, ಹೆಂಗಿರುತ್ತೆ ನೋಡೋಣ ಬನ್ನಿ.
ಯಾವ್ದು ಒರಿಜಿನಲ್, ಯಾವ್ದು ಡೂಪ್ಲಿಕೇಟ್?
ಮುಟ್ ನೋಡೋ ಗೊತ್ತಾಗುತ್ತೆ. ಗಾಯ್ಸ್, ಇಲ್ಲಿ ಸಣ್ಣ ಮಕ್ಳನ್ನ ಕರ್ಕೊಂಡ್ಬಿಟ್ರೆ ಎವ್ವಿ ಹೊಡ್ಕೊಂಡ್ಬಿಡ್ತಾರೆ ಒಬ್ರಿಗೊಬ್ರು, ಗ್ಲಾಸ್ಗೆ ಮತ್ತೆ ಅವ್ರಿಗೂ.
ಫ್ರೆಂಡ್ಸ್, ಕೊನೆಗೂ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಇಂದ ಇವಾಗ ಹೊರಗ್ ಬಂದಿದ್ವಿ.
ಮ್ಯೂಸಿಯಮ್ಮು.
ಎರಡೂವರೆ ಹೋಗಿದ್ವಿ, ಇವಾಗ ನೋಡಿದ್ರೆ ಟೈಮು ಐದೂವರೆ. ಇಷ್ಟೊತ್ತು ಒಳಗಡೆ ಎಲ್ಲ ನೋಡ್ಕೊಂಡು ಇವಾಗ ಬಂದಿದ್ವಿ ಹೊರಗಡೆ. ಆ ಲಾಸ್ಟ್
ಇಲ್ಲಿವರೆಗೂ ವಿಡಿಯೋ ನೋಡಿದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮಸ್ತಾಗಿದೆ ಪ್ಲೇಸ್ಗಳೆಲ್ಲ ಮಾತ್ರ, ಬನ್ನಿ ನೋಡ್ರಿ ನೀವು. ಏನ್ ವಿಶ್ವೇಶ್ವರಯ್ಯ ಮ್ಯೂಸಿಯಂಗೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ, ಮತ್ತೆ ಲಾಲ್ಬಾಗ್ ಹೋದ್ರೆ ಒಬ್ಬರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಪರವಾಗಿಲ್ಲ, ಕೊಡ್ಬೋದು, ವರ್ತಿದೆ. One day trip ತರ. ಮಿಕ್ಕಿದೆಲ್ಲ ನಮ್ಮ ಬೈಗಳು ಹೇಳ್ತಾರೆ.
ಹಂಗೆ ಇವತ್ತು ಒಂದ್ ಎರಡ್ ಮೂರ್ ಪ್ಲೇಸ್ ನೋಡೋಣ ಅಂತ, ಅಂದ್ರೆ ತುಂಬಾ ಪ್ಲೇಸ್ ನೋಡೋಣ ಅಂತ ಬಂದ್ವಿ. ಆದ್ರೆ ಇಲ್ಲೇ ಟೈಮ್ ಆಗೋಯ್ತು,
ಅದಕ್ಕೆಲ್ಲ ಕಾರಣ ಇವ್ರೆ. ಇವ್ನು ಟೋಪಿ ಹಾಕೊಂಡಿರೋನಲ್ಲ, ಇವನಿಂದಾನೇ ಅರ್ಧ ಲೇಟ್ ಆಗಿದ್ದು.
ಹೆವಿ ಲೇಟ್ ಮಾಡಿದ್ರು.
ಬರೀ ಫೋಟೋ ಶೂಟ್ ಅಂತ ಸಾಯ್ತಾನ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಏ ಯಾರ್ ನಾನಾ ನೀವುಗಳ?
ನೀವೇ ನೀನೇ.
ಇವಾಗ ಏನಿಲ್ಲ, ಸೀದಾ ಮನೆಗೆ ಹೋಗೋದು, ಮನೆಗೆ ಹೋಗ್ಬಿಟ್ಟು ರೆಸ್ಟ್ ಮಾಡೋದು ಅಷ್ಟೇ. ಓಕೆ,
ನೆಕ್ಸ್ಟ್ ವಿಡಿಯೋಲಿ ಸಿಗೋತೀನಿ. ಬಾಯ್.
ಬಾಯ್.